ಹಾ, ನಮಸ್ಕಾರ ರೀ ಸರ. ನಾನು ಅಮ್ಟಾಪುರ್ ಪಂಚಾಯತಿ ಮೆಂಬರ್ ಮೈಲಾರಿ ಗೋಕುಲ್ ರೀ ಮಾತಾಡ್ದೆ. ಹಾ, ಆರಾಮದಿರಿ ಸರ? ಸರ್, ಅದು ನಮ್ಮ ಮನುಷ್ಯಂದ ಒಂದು ರೇಷನ್ ಕಾರ್ಡ್ ಅರ್ಜಿ ಕೊಟ್ಟಿದ್ವಿ, ಅದು ಏನಾತಂತ ಗೊತ್ತಾಗ್ಲಿಲ್ಲ ಸರ. ಹಾ, ಹ್ಞೂ ರೀ ಸರ್, ಹ್ಞೂ. ಹಾ, ಆತು ತಗೋರಿ ಸರ್, ಆತು ತಗೋರಿ. ಏ, ತಹಸೀಲ್ದಾರ್ ಕೂಟ ನಾ ಮಾತಾಡೀನಿ, ನಾಳೆ ಕಳಿಸ್ಕೊಡ್ರಿ, ಸುದ್ದಿ ಮಾಡಿ ಕಳಿಸ್ತೇನೆ ಅಂದಾರ. ನಾಳೆ ಹೋಗಿ ಅವ್ರಿಗೆ ಬೆಟ್ಟಾಗ. ಹಾ, ನಡಿ.
ಆಯ್ತು ರೀ.
ಹಾ, ಯಾಕೆ ಹೋಗಕ್ಕ ದೂರ ಬಂದಂಗಾತ? ಏನಾರ ಕೆಲಸ ಇತ್ತನ?
ಕೆಲ್ಸ ಇತ್ರಿ. ಮೊನ್ನೆ ಅಮಾಸಿಗೆ 65 ವರ್ಷ ಆಗ್ಯಾವ್ರಿ. ಪಗಾರನ ಬಂದಿಲ್ಲ, ಬರೋಂಗ್ ಮಾಡ್ಕೊಡ್ರಿ ಒಂದ್ ಸ್ವಲ್ಪ.
ಅಲ್ಲ, ಇವ್ ನಾವು ಆಗ್ಲೇ 60 ವರ್ಷ ಅದ್ವಾ? ಇನ್ನು 30 ವರ್ಷದ ಹುಡುಕಣ್ಣ ಕಾಣ್ತಿಲ್ಲೋ ಮರೆಯ. ಆತ್ ತಗೋ, ನಿನ್ನೊಂದು ಆಧಾರ್ ಕಾರ್ಡ್, ಎರಡು ಫೋಟೋ ಮತ್ತು ಸಾಲಿ ಸರ್ಟಿಫಿಕೇಟ್ ತಗೊಂಡ್ ಬಾ.
ತರ್ತೇನ್ರಿ.
ಆಮೇಲೆ ತಹಸೀಲ್ದಾರ್ಗೆ 500, ಉಪ ತಹಸೀಲ್ದಾರ್ಗೆ 500, ಆಫೀಸ್ನಾಗ ಒಂದು 500, ಆಮೇಲೆ ಅಡ್ಡಾಡಕ್ ಒಂದು 500, ಒಟ್ಟ ಒಂದು 2000 ರೂಪಾಯಿ ತಂದು ಕೂಡ, ನಾ ಎಲ್ಲ ಸುದ್ದಿ ಮಾಡಿ ಕೊಡ್ತೇನೆ.
ನನ್ನ ಕಡೆ ಎಲ್ಲಿ ಬರ್ತಾವ ರೊಕ್ಕ?
ಅಲ್ಲ, ಇವನ ಸಾಯಿ ಮಠ ಪಗಾರ ಬರುವಂಗ ಮಾಡಕತ್ತಾನಿ, 2000 ರೂಪಾಯಿ ಕಳ್ತಿಯಲ್ಲ. ಎಲ್ಲರ ಸಾಲ ಮಾಡಿ ತಗೊಂಡ್ ಬಾ, ನಾಳೆ ಪಗಾರ ಚಾಲು ಆತಂದ್ರ ಕೊಡುವಂತೆ.
ಯಾವಾಗ ತಂದು ಕೊಡ್ರಿ?
ಇವತ್ತ ತಂದು ಕೊಡ. ಕರೆಕ್ಟ್ ಇವತ್ತಿಗೆ ಒಂದು ತಿಂಗಳಕ್ಕೆ ಬಂದ ನಿನ್ನ ಆರ್ಡರ್ ಕಾಪಿ ತಗೊಂಡು ಫೋಟೋ ಹೊಡ್ಕೊಂಡು ಹೋಗುವಂತೆ.
ಆತ್ ಸರ್, ತಂಬರ್ತೇನೆ ಮನೆಗೆ ಹೋಗಿ.
ಅಲ್ಲಲ್ಲಿ ಈ ಮುದುಕ ರೊಕ್ಕ ನನಗ್ ಕೊಟ್ಟಂಗ್ ಮಾಡ್ತಾನ ನೋಡು. ಅಲ್ಲ, ನಾವು ಅವ್ರಿಗೆ ಇವ್ರಿಗೆ ಅಲ್ಲೇ ಇಲ್ಲೇ ಕೊಡ್ಬೇಕಾಗಿರ್ತೈತಿ, ಅಷ್ಟು ಗೊತ್ತಾಗಂಗಿಲ್ಲ ಅದೇ ಅವ್ರಿಗೆ.
ಇವ್ರಿಗೆಲ್ಲ ಏನ್ ಗೊತ್ತಾತ್ ಬಿಡಮ್ಮ.
ಹ್ಮ್.
ನಿನ್ ಸಿದಿಗೆ ಸಿಂಗಾರ ಮಾಡ್ಲಿ.
ಸಿದ್ಗಿ ಸಿಂಗಾರ ಮಾಡೋ ಅಂತ ತಡಿಯ.
ನೀನ್ ಹೆಣ ಎತ್ಲಿ.
ನಾನು ಹೆಣ ಎತ್ತು ಅಂತ ತಡಿ, ನಿನ್ನ ಹಕ್ಕಿಕತ್ತಿ ಏನ?
ನೀನ್ ಹುಗ್ಗುದ್ ಹುಗ್ಗಿ ಉಣ್ಲಿ.
ಅಂತ ತಡಿ ನೀನ್ ನಾವು ನಿನ್ನ.
ಇವತ್ತು ಹೇಳ್ರೆ ಒಂದಾಗ್ಲಿ, ನಡಿ ಮೆಂಬರ್ ಮನಿ.
ಆ ಮೆಂಬರ್ ಅವ ನಡಿ, ಯಾ ಮೆಂಬರ್ ಮನಿಗೆ ಹೋಗಿ ಹೋಗು ನಡಿ.
ಅಯ್ಯವ್ವ ನಿನಗ. ಮೆಂಬರ, ಮೆಂಬರ.
ಯಾಕೆ ಬೇ ಪ್ರೇಮ, ಏನಾತ?
ಏನಂತ ಹೇಳಿ ಮೆಂಬರ, ಮದುವೆ ಆಗಿ ಒಂದ್ ವರ್ಷ ಆತು. ಇವ ಒಂದಿನನು ನನ್ ಕೂಡ ಚಂದಾಗಿ ಬಾಳೆ ಮಾಡ್ಲಿಲ್ಲ. ಮದ್ವೆ ಆಗೋ ಮುಂದ ಹುಡುಗ ಭಾಳ್ ಸಂಪನ್ನದಾನ, ಒಂದ್ ಚಟ ಮಾಡಂಗಿಲ್ಲ ಅಂತಂದ್ ನನಗ್ ಕಟ್ಟಿದ್ರಿ. ಈಗ ನೋಡಿರಿ, ದಿನಾ ಕುಡ್ದು ಬಂದು ನನಗ್ ಹೊಡೆದು ಮೈಯೆಲ್ಲ ಹುಣ್ಣು ಮಾಡ್ಲಿಕತ್ತಾನ. ನಾ ಇವನ್ ಕೂಡ ಬಾಳ್ವೆ ಮಾಡಂಗಿಲ್ಲ, ನಾ ಮಾಡಂಗಿಲ್ಲ. ನಂಗೆ ಊರಿಗೆ ಕಳ್ಸ್ಕೊಟ್ಬಿಡ್ರಿ.
ಯಾಕ್ಲೆ ಮಂಜ, ಸಣ್ಣಗ ಕಡಿತಾವ ನಮಗನ? ಬಂಗಾರದಂತ ಹೆಂತದಳ, ಆಕಿ ಕೂಟ ಹೆಂಗ್ ಸಂಸಾರ ಮಾಡ್ಬೇಕು ಅಂತ ಗೊತ್ತಾಗುದಿಲ್ಲ ನಿನಗ?
ಅಲ್ರಿ ಅನ್ನಾರ, ಹಗಲೆಲ್ಲ ದುಡ್ದು ಬಂದು ರಾತ್ರಿ ಉಣ್ಣಾಕ ಕೇಳಿದ್ರ ಕಣ್ಣು ಮುಗಿಸ್ತಾ ಇರ್ತಾಳ. ಹಗಲೆಲ್ಲ ದುಡ್ದು ಬಂದು ಗಂಡಸಿಗೆ ಉಣ್ಣಾಕ ಕೊಡ್ಲಿಲ್ಲ ಅಂದ್ರ ಯಾ ಗಂಡ ಸುಮ್ಮನೆ ಇರ್ತಾನ ಹೇಳ್ರಿ ಅನ್ನಾರ, ಹೇಳ್ರಿ.
ಅಯ್ಯೋ, ನೀನು ಬಾಯಾಗ ಹುಳ ಬೀಳ್ಲಿ, ಅದ್ ಯಾವ ಬಾಯ್ಲೆ ಹೇಳ್ತಿ? ದುಡ್ದು ಬರ್ತೀನಂತ ಕುಡ್ದು ಬರ್ತೀನಂತ ಹೇಳಲ್ಲ.
ಏ ಅಡ್ನಾಡ್ ಹೆಣ್ಣ, ಹೆಚ್ಚ ಮಾತಾಡಿದಂದ್ರ ಒಂದ ಗುದ್ದಿದ್ರ ಬಾಯನ್ ಹಲ್ಲ ಅಷ್ಟು ತಳಗುದಿರ್ತಾವ. ಚಂದ ಮಾತಾಡ.
ಬಾ ಮುಟ್ಟು ನೋಡೋಣ.
ಏ.
ಬಾ ಮುಟ್ಟು ನೋಡೋಣ ಅಂತ.
ಒಳ್ಳೆ ನಡೆ ನಡೆ ಮಗ.
ಏ, ಸುಮ್ಮನೆ ಬೇ ಪ್ರೇಮ, ನಾ ಎಲ್ಲ ವಿಚಾರ ಮಾಡ್ತೇನೆ.
ನನಗ ಮಾತಾಡ್ತಾಳ ಅಲ್ಲಿ.
ಏ, ಮಾತಾಡ್ಬಾರ್ದು ಈಗ, ಸುಮ್ ಕುಂದ್ರಬೇಕು.
ಮನಿಗ್ ಬಾ ನೀ, ನೀ ಮನಿಗ್ ಬಾ ಐತ್ ನಿನ್.
ಏ ಮಂಜ, ಸುಮ್ ಕುಂದ್ರವನಿಲ್ಲ ಈಗ ನೀನೆ.
ನೀ ಮಾತಾಡ್ತೇನೆ, ನಾ ಮಾತಾಡ್ಲೆ?
ಮಾತಾಡ್ ಸರ್.
ನಾವಲ್ಲೇ ಅಂದ್ರ ಅವಲ್ಲ, ಇವನ್ ಕೂಡ ಬಾಳೆ ಮಾಡಾಕ್ ನಂಗ್ ಊರಿಗೆ ಕಳ್ಸ್ಕೊಟ್.
ಏ ಪ್ರೇಮವ್ವ, ಸುಮ್ನಿರ್ಬಿ ಪ್ರೇಮವ್ವ, ನಾ ಎಲ್ಲ ಹೇಳ್ತೇನೆ ಅವಂಗ.
ಅಲ್ರಿ ಮೆಂಬರ್, ರಾತ್ರಿ 12 1 ಗಂಟೆಗೆ ಬಂದು ಉಣ್ಣಾಕ್ ನೀರ್ ಅಂತ ಹೇಳ್ತಾನ. ಒಂದ್ ದಿವ್ಸ ಚಂದ, ಎರಡ್ ದಿವ್ಸ ಚಂದ, ದಿವ್ಸ ಸಾಯೋರಿಗ ಅಳೂರ್ ಯಾರು ನಂಗಾಗಿದಂದ ಬಾಳೆವ. ಇವನು ಬೇಡ, ಇವನ್ ಮನಿನೂ ಬೇಡ, ನಂಗ್ ನಮ್ಮ ಊರಿಗೆ ಕಳ್ಸ್ಕೊಟ್ಬಿಡ್ರಿ, ನಾ ಹೋಗ್ಬಿಡ್ತೀನಂತ.
ಏನ್ ಮಾಡ್ತೀಪ ಮಂಜ, ನೀ ಹಿಂಗ ಜಗಳ ಮಾಡಿದ್ರ ಊರ್ಗ್ ಹೋಗ್ಕಳತ್ ನೋಡಕ್ಕೆ.
ಹೋದ್ರ ಹೋಗ್ಲಿ ಬಿಡ್ರಿ, ಈ ಕಿಲ ಇನ್ನೊಬ್ಬಕ್ಕಿಂತಂದ ಆಳ್ತಾನೆ.
ಹೌದು, ಅಲ್ಲಿ ಇನ್ನೊಂದ್ ಮಾಡ್ಕೋಬೇಕ.
ಅಲ್ಲಲೇ, ಈಕಿನ ಸಾಕಾಕ ಆಗ್ಲಾರ್ದಕ್ಕ ಬಿಟ್ಟು ಹೊಂಟಾಳ, ಮತ್ ಇನ್ನೊಬ್ಬಕಿನ್ ತರ್ತಾನಂತ. ಈ ಕಡಿದ ಒಂದು ಬಿಡ್ಲೇನ ಮಗನ? ಬಂಗಾರದಂತ ಹೇಂತದಳ, ಚಂದಾಗ ಸಾಕ್ತೇನ್ ತೋರೆ ಅನ್ವಲ್ಲ, ಇನ್ನೊಬ್ಬಕಿನ್ ತರ್ತಾನಂತ. ಕಿಸೆದಾಗ 3 ರೂಪಾಯಿ ಅದಾವನ?
ಮೆಂಬರ, ನೀವ್ ಎಷ್ಟ್ ಹೇಳಿದ್ರು ಅಷ್ಟ, ಅವ ಮಾತ್ರ ಸುಧಾರ್ಸಂಗಿಲ್ಲ. ನಾ ಮಾತ್ರ ಅಂತ ಅವ್ರ ಮನೆಗ್ ಹೋಗಂಗಿಲ್ಲ.
ತಡಿಬೆ ತಡಿಬೆ ಪ್ರೇಮವ್ವ, ತಡಿ. ಇಲ್ಲ ಬಾ ಇಲ್ಲ, ನಾ ಎಲ್ಲ ಹೇಳ್ತೇನೆ ಬಾ. ನೋಡು, ದುಡ್ಕಾಕ್ ಹೋಗ್ಬಾರ್ದು, ಹಂಗ ಕಡ್ದ ಚಿಕ್ಕ ತುರ್ಸ್ಕೊಂಡ್ರೆ ಹೆಂಗ? ಅವಂಗ ನಾವೆಲ್ಲ ಬುದ್ಧಿ ಹೇಳ್ತೇನೆ ಬಾ, ನೀ ನಡಿ ಒಳಗ ನಡಿ ಹೇಳ್ತೇನೆ.
ಮಜಾನ್ ಬಾಳೆ ಸುದ್ದ ಆತ, ಒಳಗೆ ಹೋಗಿ ಹೊಡ್ದಾತ.
ಬಾ ನೀನ.
ಅಲ್ರಿ.
ಏಯ್ ಬಾ ಇಲ್ಲಿ ಕುಂದ್ರ. ನೋಡು ಪ್ರೇಮ, ಗಿಣಿ ತಂದು ಗಿಡಗನ್ ಕೈಯಾಗ ಕೊಟ್ಟಂಗ ಆಗೈತಿ ನಿನ್ ಬಾಳೆವ. ನೀ ಏನ್ ಚಿಂತೆ ಮಾಡ್ಬೇಡ, ನಿನ್ ಕೂಟ ನಾ ಇರ್ತೇನೆ. ಅಂದ್ರ ನಿನಗ ಬೆನ್ನೆಲುಬಾಗಿ ನಾ ಇರ್ತೇನೆ ಅಂದೆ.
ಅಲ್ರಿ, ಇವ ದುಡಿಲಾರ್ದಂಗ ಕುಡ್ದು ಅಡ್ಡಾಡ್ಲಿಕತ್ರ ನಮ್ಮ ಮನಿ ಹೆಂಗ್ ನಡಿಬೇಕ್ರಿ?
ನಿಮ್ ಮನಿ ಚಿಂತೆ ಯಾಕೆ ಮಾಡ್ತಿ? ಅದಕ್ಕೆ ನಾ ಅದೇನೆ. ನೀ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನಿನಗೆ ತಿಂಗಳ ಸಂತಿಗೆ ಎಷ್ಟು ರೊಕ್ಕ ಬೇಕು ಕೇಳ, ನಾ ಕೊಡ್ತೇನೆ. ಆದ್ರ ನೀನು ನಿನ್ನ ಗಂಡನ ಮಕ ನೋಡಿ ಸಂಸಾರ ಮಾಡ್ಬೇಡ, ನನ್ನ ಮಕ ನೋಡಿ ನೀ ಅವನು ಕೂಟಿರ.
ನಿಮ್ ಕಡೆ ರೊಕ್ಕ ತಗೊಂಡ್ ನಾವ್ ಹೆಂಗ್ರಿ ಜೀವನ ನಡ್ಸಕ್ ಆಗ್ತದ್ರಿ? ಎಷ್ಟಂತ ನೀವು ಕೊಡ್ತೀರಿ ಹೇಳ್ರಲ್ಲ.
ನೀ ನಮ್ ಕೂಟ ಎಷ್ಟು ದಿನ ಚಲೋ ಇರ್ತೀಯಲ್ಲ ಅಷ್ಟು ದಿನ ನಿನ್ನ ಚಲೋ ನೋಡ್ಕೋತೇನೆ.
ಹಂಗಂದ್ರ ಏನ್ರಿ?
ಹುಚ್ಚಿ, ಅಷ್ಟು ತಿಳಿಯಂಗಿಲ್ಲ ನಿನಗೆ. ಮಂಜ ಅಷ್ಟ ನಿನ್ನ ಗಂಡಲ್ಲ, ನನ್ನೂ ನಿನ್ನ ಗಂಡ ಅಂತ ತಿಳ್ಕೊಂಡ್ರೆ ಸಾಕ. ನಿನ್ನ ಪಂಜರದಾಗಿನ ಗಿಣಿ ಸಾಕದಂಗ ಸಾಕ್ತೇನೆ. ಏನಂತಿ?
ಇದ್ ನಿಮ್ಗ್ ಸರಿ ಅನಸ್ತದೇನ್ರಿ?
ಮತ್ತ ಗಂಡನ ಮನೆ ಬಿಟ್ಟು ತವ್ರ ಮನ್ಯಾಗ ಹೋಗಿ ಕುಂದ್ರೋದು ನಿನಗ್ ಸರಿ ಅನಸ್ತೈತೇನ್ರಿ? ನೋಡ್ ಪ್ರೇಮ, ಮೈಕೈ ತುಂಬಿಕೊಂಡು ಮಲ್ಗೋಬ ಮಾವಿನ ಹಣ್ಣು ಇದ್ದಂಗ ಅದಿ. ಯೌವನ ಅನ್ನೋದು ಒಂದು ಸರಿ ಜಾರಿ ಹೋದ್ರ ಮುಗೀತು, ಮತ್ತ ನಾವ್ ಹೊಳ್ಳಿ ಬಾ ಬಾ ಅಂದ್ರು ಬರಂಗಿಲ್ಲ. ನೀ ದೊಡ್ಡ ಮನ್ಸ್ ಮಾಡಿ ನಾನು ಕೂಟ ಇರ, ನಿನ್ನ ರಾಣಿ ಹಂಗ ನೋಡ್ಕೋತೇನೆ.
ಆತ್ ತಗೊಳ್ರಿ, ನೀವ್ ಹೇಳ್ದಂಗ್ ಕೇಳ್ತೀನಂತ. ಆರ ಮನಿಗ್ ಕುಡ್ದ್ ಬಂದ್ ಹೊಡಿಲಾರ್ದಂಗ್ ನೋಡ್ಕೊಳ್ರಿ ಸಾಕು.
ಅದ್ರ ಚಿಂತೆ ನೀ ನನಗ್ ಬಿಡು. ಈಗ ತಲೆ ತುಂಬ ಸೆರಗ್ ಹೊತ್ಕೊಂಡು ಅವನ ಮನೆ ಕರ್ಕೊಂಡು ನಡಿ.
ಏ ಮಂಜ, ನಾ ಎಲ್ಲ ಆಕಿಗೆ ಬುದ್ಧಿವಾದ ಹೇಳೇನೆ, ಆಕಿನ ಕರ್ಕೊಂಡು ಮನೆಗೆ ಹೋಗ. ಮತ್ ಇನ್ನೊಮ್ಮೆ ಏನಾರ ಆಕಿನ ಕುಡ್ದು ಬಂದು ಹೊಡಿದು ಬಡಿದು ಮಾಡಿದೆ ಮಗನ, ಪೊಲೀಸರ್ ಕರ್ಸಿ ಒಳಗ ಹಾಕಿಸ್ತೇನೆ ನೋಡಿ ನೀನು. ನಡಿ, ಆಕಿನ ಕರ್ಕೊಂಡೋಗಿ ಮನೆಗೆ ಬಿಟ್ಟ ನೀ ಹೊಳೆ ಬಾ, ಅಲ್ಲೇ ಕೆಲಸ ಐತಿ.
ಆತ್ರಿ ಅನ್ನಾರ.
ಪೇಮೆಂಟ್ ಆತಿಲ್ಲ,
ಈ ಜಗದೀಶ್ ಮುಖಿ ಯೂಟ್ಯೂಬ್ನಾಗ ನಾಟಕದ ಹಾಡ ಬಾರಿ ಬಾರಿ ಹಾಕಿರ್ತಾನ.
ಪೇಮೆಂಟ್ ಆಗೈತಿಲ್ಲ ದೋಸ್ತ. ಇಲ್ಲಿ ನೋಡ, ಉಡಾಳ ಮೆಂಬರ್ ಮಗ ಹೆಂಗ್ ಕೂತಾನ. ಈ ಮಗ ತುಳಸಿನ ಸುಟ್ಟುದು ಇವನ, ತೊಟ್ಲ ತಗೋದು ಇವನ. ಸ್ವಲ್ಪ ಮಜಾ ತಗೋನು ಬಾ. ನಮಸ್ಕಾರ ರೀ ಮೆಂಬರ.
ನಮಸ್ಕಾರಪ್ಪ ಗ್ರಾಮದ ಪ್ರತಿಭಾನ್ವಿತ ಯುವಕರೇ, ನಮಸ್ಕಾರ.
ಏನ್ ಮೆಂಬರ, ಸಮಾಜ ಸೇವಾ ಭಾಳ ಜೋರ್ ನಡ್ದಂಗ ಐತಿ.
ಏನ ನಮ್ ಕೈಲಾದ ಮಟ್ಟಿಗೆ ಮಾಡ್ತೀವ್ರಿಪ್ಪ. ಊರ್ ಮೆಂಬರ್ ಆಗಿ ಇಷ್ಟು ಮಾಡ್ಲಿಕ್ರ ಹೆಂಗ?
ಮಾಡ್ರಿ ಮಾಡ್ರಿ, ಭಾಳ ಚಲೋ ಕೆಲಸ ಮಾಡತ್ತೀರಿ, ನಾವು ನೋಡಾಕತ್ತೀವಿ. ಅದಕ್ಕೆ ನಾವು ಈ ಊರನ್ನರೆಲ್ಲರೂ ಕೂಡಿ ನಿಮಗೆ ಒಂದಿನ ಸನ್ಮಾನ ಇಟ್ಕೊಂಡ್ ಮಾಡೀವಿ. ಹೆಂಗೋ ದೋಸ್ತ, ಇಡೋನಲ್ಲ?
ಆಲ್ ತೋರ್ಪ, ಎಲ್ಲ ದೇವ್ರ ಮಾಡ್ದಂಗ ಆಗಲಿ. ನಾವ್ ತಾಲೂಕ್ ಕಚೇರಿಗೆ ಹೋಗ್ಬೇಕು, ರೆಡಿ ಹಾಕೇನ್ರಿ.
ಏ ಹೋರಿ ಹೋರಿ, ಯಾರು ಬೇಡ ಅಂತಾರ, ಮಾಡ್ರಿ ಮಾಡ್ರಿ. ದೋಸ್ತ ನಡಿ ಹೋಗೋಣ.
ಹಾಂ ತಗೋಣ, ಕಡಿ ಅಣ್ಣ. ಹಾಂ ರೊಕ್ಕ ಹಾಕಿರಿ ಅಣ್ಣ, ರೊಕ್ಕ ಹಾಕಿರಿ. ಹಾಂ ನಿಂದ ಎಷ್ಟಣ್ಣ?
ನಂದು 50.
ಹಾಂ ಮತ್ತೆ 50 50.
ನಿಮ್ದಪ್ಪ ಇದ್ರಾಗ ಎಷ್ಟು?
ಹಾಂ ಮತ್ತೆ ಯಾರ ಮತ್ತ? ಹಾಂ 50.
ಇದ್ರಾಗ ಎಷ್ಟು?
ಹಾಂ ಹಾಕ್ಲಿ ಅಣ್ಣ. ಹಾಂ ಕಡಿ ಅಣ್ಣ, ಎಲ್ಲಿ ಕಡಿ?
ಹಾಂ ಹಾಕ 50. ಹಾಂ ನಿಂದ 50. ಹಾಂ ನಿಂದಣ್ಣ ನಂದು 50. ಮತ್ತೆ ಮತ್ತೆ ಐತೆ.
ಕೊರೋನಾ ಬಂದೈತಿ, ಮನ್ಯಾಗ ಇರ್ಲಿ ಅಂತ ಹೇಳಿದ್ರೆ ಇಸ್ಪೀಟ್ ಆಡಕ್ ಬಂದಾರ.
ಕೈ ಬಿಡ್ತೇವ್ರಿ ಸರ.
ನಡ್ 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 ನಡ್.
ಬರ್ರಿ ಬರ್ರಿ ಏನ ಬರ್ರಿ.
ಸರ. ಬರ್ರಿ.
ಯಪ್ಪ ಜಯಸೇನ.
ಅಲ್ಲ, ಕೊರೋನಾ ಬಂದ್ ಕಾಸ ಎಲ್ಲಾರು ಎಲ್ಲಿ ಬೇಕಲ್ಲಿ ಮಂದಿ ಸಹಾಯಕತ್ತಾರ. ಮನ್ಯಾಗ ಕೂಡ್ರಿ ಅಂತ ಹೇಳಿ ಕಾಸ ಲಾಕ್ಡೌನ್ ಮಾಡಿದ್ರ ಇಸ್ಪೇಟ್ ಆಡಕತ್ತಾರ ಇವ್ರು.
ಇಲ್ಲ ಸರ್, ಸರ್ ಇಲ್ರಿ ಸರ್. ಏ ಏನ್ ಮಾಡಿದ್ರು
ಇಲ್ರಿ, ಹಂಗ ಟೈಮ್ ಪಾಸ್ಗೆ ಒಂದಿಟ್ಟ.
ಇಸ್ಪೇಟ್ ಆಡ್ತಾ ಇದಾರೆ ಇವ್ರು.
ಸರ? ಹೋಲ್ ಬಿಡ್ರಿಪ್ಪ ನಮ್ಮ ಹುಡುಗರು.
ಏನ್ ಬಿಡ ಅಂತೀರಿ, ಗೊತ್ತಾಗೋದಿಲ್ಲ ನಿಮ್ಗೆ? ಲಾಕ್ಡೌನ್ ಒಳಗೆ ಇಸ್ಪೇಟ್ ಆಡಕತ್ತಾರ ಇವ್ರು.
ಟೈಮ್ ಪಾಸ್ಗೆ ಒಂದಿಟ್ಟ.
ಇಸ್ಪೇಟ್ ಆಡ್ತಾ ಇದಾರೆ ಇವ್ರು.
ಸರ ಹೋಲ್ ಬಿಡ್ರಿಪ್ಪ ನಮ್ಮ ಹುಡುಗರು.
ಏನ್ ಹೋಗ್ಬಿಡ್ರಿ ಅಂತೀರಿ ನೀವು? ಹೇಳ್ತೀರಲ್ಲ, ನಿಮಗೂ ಗೊತ್ತಾಗಲ್ಲ, ನಿಮ್ಗೆ ಕಾಮನ್ ಸೆನ್ಸ್ ಇಲ್ಲ ನಿಮ್ಗೆ.
ಸರ ಏನ ಖಾಲಿ ಅದ್ರ ಆಡಾಕತ್ತಾರ.
ಏ ಆಗಲ್ಲ ನೋಡ್ರಿ, ಏ ನಡ್ರಿ. ಏ
ಏ ಸರ.
ಯಾಕ್ರಿ ಪಾಟೀಲ್ರ, ಏನ್ ಮಾಡ್ಯಾರ ನಮ್ಮ ಹುಡುಗರು?
ಕೇರಿ ಕಟ್ಟಿ ಮೇಲೆ ಕುಂತ ಇಸ್ಪೇಟ್ ಆಡಕತ್ತಾರ, ಅದಕ್ಕೆ ಇವ್ರನ್ನ ಸ್ಟೇಷನ್ಗೆ ಎಳ್ಕೊಂಡು ಹೊಂಟೇನಿ.
ನೋಡ್ರ ನೀವು ಸ್ವಲ್ಪ ಹೇಳಿ.
ಹಂಗ ಮಸ್ಕಿರಿ ಹಂಗ.
ಮೆಂಬರ.
ಊರಾಗ ಪಂಚಾಯತ್ ಅಂತ ಇರೋದು ಎದಕ್ಕ, ಮೆಂಬರ್ಗಳಂತ ನಾವ್ ಇರೋದು ಎದಕ್ಕ? ನಮ್ಮನ್ನ ಕೇಳ್ದಂಗ ಹೆಂಗ ನಮ್ಮ ಹುಡುಗರು ಮುಟ್ಟಿದ್ರಿ ನೀವ? ನೀವ್ ಹಿಂಗ ಮಾಡಿದ್ರ ಮತ್ತೆ ನಿಮ್ ದೊಡ್ಡ ಸಾಹೇಬಿಗೆ ಹೇಳಿ ನಿಮ್ಮನ್ನ ಕೆಲಸದಿಂದ ತೆಗ್ದ ಹೋಗಿತ್ತೇನ್ರಿ. ಮತ್ತೆ ಕೈ ಬಿಡ್ರಿ ಅವ್ನ ಮೊದಲ. ನಡ್ರಿ ನಡ್ರಿ. ಏ ತಡ್ರಿಲ್ಲ, ರೊಕ್ಕ ಎಷ್ಟು ಇಟ್ಟಿರಿ?
ಒಂದು 1000 ಐತ್ರಿ ನಮ್ಮ ಕಡೆ.
ನನ್ನ ಕಡೆ 2000 ಐತಿ.
ಕೊಡ್ರಿ. ನಾ ಈ ಕೇಸ್ ಇಲ್ಲೇ ಕುಲ್ಲ ಮಾಡಿಸ್ತೇನೆ, ನೀವು ಮನೆಗೆ ಹೋಗ್ರಿ. ಹಾ, ಹೋಗ್ರಿ ಹೋಗ್ರಿ ಹೋಗ್ರಿ.
ಹೆಂಗೈತ್ ನನ್ನ ಹವಾ?
ದೋಸ್ತ, ಏನ ನೀನು ನಮ್ಮ ಮೆಂಬರ್ ಮಸ್ತ್ ಹವಾ ಇಟ್ಟನ್ ಬಿಡ.
ಹ್ಮ್ ಮಗ ಹವಾ ಇಟ್ಟನಲ್ಲ, ಅದು ಹವಾಲ, ಅದು ಬ್ಯಾರೆನ ಐತಿ. You want to C? ನೋಡ.